ಇದುವರೆಗೂ ಪ್ರತಿಭಟನೆ ನಡೀತಾ ಇದೆ. ಪಾರ್ಲಿಮೆಂಟರಿ ಕಮಿಟಿನೂ ಅವ್ರ ಪರವಾಗಿ ಕೊಟ್ಟಿದೆ, ಜಡ್ಜ್ನು ಏನೋ ರಿಟೈರ್ಡ್ ಜಡ್ಜ್ನು ಅವ್ರ ಪರವಾಗಿ ಎಂ ಎಸ್ ಪಿ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಆದ್ರೆ ಸರ್ಕಾರ ಇನ್ನೂ ಕೊಡದೆ ಚಳಿಯಲ್ಲಿ ರೈತರು ಇವತ್ತೂ ಒಬ್ರು ಸತ್ತಿದ್ದಾರೆ, ನಿನ್ನೆನೂ ಒಬ್ರು ಸತ್ತಿದ್ದಾರೆ. ಸರ್ಕಾರ ಇಷ್ಟೊಂದು ಇಲ್ಟ್ರೀಟ್ ಮಾಡೋದು ಏನಕ್ಕೆ ಫಾರ್ಮರ್ಸ್ಗೆ?
First of all, Government of India ರೈತರ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಲ. ರೈತರು ಕೇಳ್ತಕ್ಕಂಥ ಒಂದು ಒತ್ತಾಯ ಏನಪ್ಪಾ ಅಂತಂದ್ರೆ, ಬಹಳ ದಿನಗಳಿಂದ ಅದಕ್ಕೋಸ್ಕರ ಚಳವಳಿ ಮಾಡ್ತಾ ಇದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಎಂ ಎಸ್ ಪಿಗೆ ಕಾನೂನು ಮಾಡಿ, ಅದಕ್ಕೆ ಒಂದು ಲೀಗಲ್ ಚೌಕಟ್ಟು ಕೊಡಿ ಅಂತ. ಅದನ್ನ ಅವರು ಮಾಡಲಿಕ್ಕೆ ತಯಾರಾಗಿಲ್ಲ. ಯಾಕೆಂದ್ರೆ ಎಂ ಎಸ್ ಪಿ ಕೊಡಬೇಕಾಗಿರೋರು ಗೌರ್ಮೆಂಟ್ ಆಫ್ ಇಂಡಿಯಾ, ಅದನ್ನ ಅವ್ರು ಮಾಡಬೇಕು. ಸೊ ರೈತರ ಒತ್ತಾಯಗಳಿಗೆ ಮಣಿತಾ ಇಲ್ಲ. This is a inhuman government, anti farmers government.
ಅಲ್ಲ ಈ
ಅದಕ್ಕಾಗಿ ಇಷ್ಟೊಂದು ಜನ ಸತ್ರೂ ಕೂಡ ಸ್ವಲ್ಪನೂ ಕೂಡ ಬಗ್ಗದೇ ಇರ್ತಕ್ಕಂಥ ಸರ್ಕಾರ.
ಸರ್, ಒಂದ್ ಕಡೆ ಅಮಿತ್ ಶಾ ಅವರು ಅಂಬೇಡ್ಕರ್ನ ಜಪ ಮಾಡಬೇಡಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಭೀಮಾ ಸಂಗಮ ಅಂದ್ಬಿಟ್ಟು ದಲಿತರ ಮನೆ ಹೋಗ್ತಾ ಇದ್ದಾರೆ ಬಿಜೆಪಿ ಅವರು.
<laughs> ಯಾವಾಗ್ಲೂ ಗಿಲ್ಟಿ ಜನ ಮೋರ್ ಆಕ್ಟಿವ್ ಆಗ್ಬಿಡ್ತಾರೆ. ಅವರು ಅಂಬೇಡ್ಕರ್ ಬಗ್ಗೆ ಅವ್ರ ಪಕ್ಷ, ಅವ್ರ ಅಭಿಪ್ರಾಯ ಹೆಂಗಿದೆ ಅಂತಕ್ಕಂಥದ್ದನ್ನ, ಅಂಬೇಡ್ಕರ್ ಬಗ್ಗೆ ಯಾವ ಥರದ ಗೌರವ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಅಮಿತ್ ಶಾ ಅವರ ಸ್ಟೇಟ್ಮೆಂಟ್ ಇಂದ ವ್ಯಕ್ತ ಆಗುತ್ತೆ. ಇನ್ನೊಂದು ಕಡೆ ಅಂಬೇಡ್ಕರ್ ಪರವಾಗಿ ಅಭಿಯಾನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಹಾಸ್ಯಾಸ್ಪದವಾಗಿರುತ್ತೆ.
ಇಲ್ಲ, ಕಾಂಗ್ರೆಸ್ನ ಎಕ್ಸ್ಪೋಸ್ ಮಾಡಬೇಕು ಅಂತ ಸರ್ ಅವ್ರು ಹೇಳ್ತಾರೆ.
ಕಾಂಗ್ರೆಸ್ ನೋಡಪ್ಪ, ಕಾಂಗ್ರೆಸ್ ಸಂವಿಧಾನ ಬರೆಸ್ತದೆ ಯಾರ ಕೈಲಿ? ಬಾಬಾ ಸಾಹೇಬ್ ಅಂಬೇಡ್ಕರ್. ಸಂವಿಧಾನನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ಯಾರು? ಕಾಂಗ್ರೆಸ್. ಸಂವಿಧಾನಕ್ಕೆ ಗೌರವ ಕೊಡ್ತಾ ಇರ್ತಕ್ಕಂಥವ್ರು ಯಾರು? ಕಾಂಗ್ರೆಸ್ನವರು. ಯಾವತ್ತಾದ್ರು ಬಿಜೆಪಿ ಅವರು ವಾಜಪೇಯಿ ಅವರಿದ್ದ ಕಾಲದಲ್ಲಿ ಸಂವಿಧಾನನೇ ಬದಲಾವಣೆ ಮಾಡಬೇಕು ಅಂತ ಹೊರಟರು. ಅನೇಕ ಜನ ಅವರ ಮಂತ್ರಿಗಳು ಸಂವಿಧಾನ ಬದಲಾವಣೆ ಮಾಡ್ತೀವಿ ನಾವು, ಅಧಿಕಾರಕ್ಕೆ ಬಂದಿರೋದೇ ಅದಕ್ಕೋಸ್ಕರ ಅಂತ ಹೇಳಿದ್ರು. ಸೊ ಅವ್ರಿಗೆ ಮತ್ತೆ ಹಿಂದೆ ಆರ್ ಎಸ್ ಎಸ್ನವರು ಸಂವಿಧಾನ ರಚನೆಯಾಗಿ ಜಾರಿ ಆದ್ಮೇಲೆ ಅದನ್ನು ವಿರೋಧ ಮಾಡಿದವ್ರು ಯಾರು? ಹ್ಮ್ ಇದೇ ಆರ್ ಎಸ್ ಎಸ್ನ ಗೋಲ್ವಾಲ್ಕರ್, ಮಹಾ ಹಿಂದೂ ಮಹಾಸಭಾದ ಯಾರು ಸಾವರ್ಕರ್ ಅವರೇ ಮಾಡೋದು ಅಲ್ವಾ?
ಸರ್, ಈಗ ಆಶಾ ಕಾರ್ಯಕರ್ತರ ಪ್ರತಿಭಟನೆ ಎಲ್ಲಿಗೆ ತನಕ ಬಂತು?
ಅದನ್ನ ಕೌಂಟರ್ ಮಾಡಕ್ಕೆ ನೀವೇನ್ ಮಾಡ್ತೀರಿ ಸರ್? ಇವ್ರ ಇವ್ರ ಸ್ಟ್ರಾಟಜಿನ ಕೌಂಟರ್ ಮಾಡೋದಕ್ಕೆ ಕಾಂಗ್ರೆಸ್ ಏನ್ ಮಾಡ್ತೀರಿ ಅಂತ? ಯಾಕಂದ್ರೆ ಅವ್ರು ಮನೆ ಮನೆಗೆ ಹೋಗಿ ನಾವು ಊಟ ಮಾಡ್ತೀವಿ, ಅಲ್ಲೇ ಮಲಗ್ತೀವಿ ಅಂತ ಹೊರಟಿರುವಾಗ ನಿಮ್ ಪಕ್ಷ ಯಾವ ತರ ಕೌಂಟರ್ ಮಾಡ್ತೀರಿ ಅಂತ?
ಈಗ ನಾವು ಅವ್ರ ರೀತಿಯಲ್ಲಿ ತೋರ್ಸ್ ತೋರ್ಪಡಿಸ್ಕೋಬೇಕಾದಂಥ ಅಗತ್ಯ ಇಲ್ಲ. We are committed to constitution, we are protecting the constitution, we are implementing the constitution, we are implementing the objectives of the constitution.
Sir, ಆಶಾ ಕಾರ್ಯಕರ್ತರ ಪ್ರತಿಭಟನೆ ಎಲ್ಲಿ ತನಕ ಬಂತು? ಸಂಧಾನ ಏನಾದ್ರು ಆಗಿದೆ?
ಇಲ್ಲ, ಅವ್ರಿಗೆ ಇವತ್ತು ಮಾತಾಡಿದೆ, ಮಾತಾಡಿ ಅವರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಬರೋ ರೀತಿಯಲ್ಲಿ ಮಾಡಿದ್ದೀವಿ. ಅದು ಇನ್ಕ್ಲೂಡಿಂಗ್ ಇನ್ಸೆಂಟಿವ್ಸ್. ಈಗ ಅವರು ವಾಪಸ್ ತಗೋತೀವಿ ಅಂತ ಒಪ್ಕೊಂಡಿದ್ದಾರೆ.
ವಾಪಸ್ ತಗೋತೀವಿ ಅಂತ. ಸರ್, ಈಗ ನಕ್ಸಲರು ಎಲ್ಲ ಈಗ ಶರಣಾಗತಿ ಆಗಿದ್ದು ಎಲ್ಲರಿಗೂ ಖುಷಿ. ಆದ್ರೆ ಶಸ್ತ್ರಾಸ್ತ್ರಗಳು ಏನಾದವು ಅನ್ನೋ ಒಂದು ಪ್ರಶ್ನೆ ಶು- ಶುರುವಾಗಿದೆ ಸರ್.
ಇಲ್ಲ, ಅವು ಶಸ್ತ್ರಾಸ್ತ್ರಗಳು ಇದ್ದಾವೆ, ಅವನು ಕೂಡ ಮಹಜರ್ ಮಾಡಿ ತಗೊಂಬರ್ತಾರೆ.
ಸರ್, ಹುಡುಕ್ಬೇಕು ಅಂತ ಪತ್ರಕರ್ತರು ಹೇಳಿದ್ದಾರೆ ಸರ್ ಇವತ್ತು.
ಇಲ್ಲಿ
ಹುಡುಕ್ಬೇಕು ಅಂತ ಸಿಕ್ಕಿಲ್ಲ ಇಲ್ಲವೇ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಗೊತ್ತಿದೆ ಎಲ್ಲಿದ್ದಾವೆ ಅಂತ, ಮಹಜರ್ ಮಾಡಿ ಅದನ್ನು.
ಅವ್ರು ಶರಣಾಗತಿ ವಿಷಯ ಸಾಕಷ್ಟು ಪರವಿರೋ ಚರ್ಚೆಗಳಾಗ್ತಿದೆ ಸರ್. ಬಿಜೆಪಿ ಅವರು ಸಿಎಂ ಅವರ ಕಚೇರಿಯಲ್ಲಿ ಶರಣಾಗತಿ ಆಗಿದ್ದು ಸರಿಯಲ್ಲ ಅಂತ ಹೇಳ್ತಿದ್ದಾರೆ.
ಯಾಕಂದ್ರೆ ಯಾಕಂದ್ರೆ ಬಿ ಜೆ ಪಿಯವರು ಯಾವತ್ತೂ ಕೂಡ ಅವರು ನಕ್ಸಲೈಟ್ಸು ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಕೇವಲ ಒಂದೇ ವಾರದಲ್ಲಿ ಶರಣಾಗತಿ ಆಗ್ತಾರೆ.
ನಕ್ಸಲಿಸಮ್ ಇರಬಾರ್ದು, ಯಾವುದೇ ಹೋರಾಟ ಶಾಂತಿಯುತವಾಗಿರಬೇಕು, ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಆಗಬಾರ್ದು ಅನ್ನೋದು ನಮ್ಮ ನಿಲುವು. ಹಿಂಸೆಗಳ ಮೂಲಕ ಹೋರಾಟ, ಹಿಂಸೆಗಳ ಮುಖಾಂತರ ಹೋರಾಟಗಳು ಇರಬಾರ್ದು, ಶಾಂತಿಯುತವಾಗಿ ಹೋರಾಟ. That is what Baba Saheb Ambedkar ಅವರು ಹೇಳೋದು. ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ನ ಉಪಯೋಗಿಸಿ, ಅನ್ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ನ ಉಪಯೋಗಿಸಬಾರ್ದು ಅಂತ ಹೇಳಿ. ಸಿ, ಅನ್ಯಾಯಗಳನ್ನು, ಶೋಷಣೆಗಳನ್ನು, ದೌರ್ಜನ್ಯಗಳನ್ನು ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ, ಸಂವಿಧಾನನೇ ಕಲ್ಪಿಸ್ಕೊಟ್ಟಿದೆ. ಆದರೆ ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಯಾರಿಗೂ ಅವಕಾಶ ಇಲ್ಲ.
ಸರ್, ಶೃಂಗೇರಿ ಅವನೊಬ್ಬನು ಮತ್ತೊಬ್ಬ ನಕ್ಸಲೈಟ್ಸ್ ಇದ್ದಾರೆ, ಅವ್ರನ್ನ ಮನವೊಲಿಸೋ ಪ್ರಯತ್ನ ಆಗ್ತಾ ಇದೆ. ಶೃಂಗೇರಿ ಉಳ್ಕೊಂಡಿದ್ರಲ್ಲ
ಇನ್ನೊಬ್ಬ ಉಳ್ಕೊಂಡಿರೋ.
ಗೊತ್ತಿಲ್ಲ ನಮಗೆ ಇನ್ನೊಬ್ಬ ಇದನೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ. ಅವ್ರನ್ನೂ ಕೂಡ, ಅವ್ರಿಗೂ ನಾನು ಮನವಿ ಮಾಡ್ತೇನೆ, ನೀವು ಕೂಡ ಮುಖ್ಯವಾಹಿನಿ ಬಂದ್ಬಿಡಪ್ಪ, ಶಸ್ತ್ರಾಸ್ತ್ರದ ಹೋರಾಟ ಬೇಡ, ಮುಖ್ಯವಾಹಿನಿ ಬಾ ಅಂತ ಹೇಳಿ ಅವ್ರಿಗೂ ಕರೀತಾರೆ.
ಸರ್, ನೀವು ಏನ್ ಸರ್, ನೀವು ಹತ್ತು ಸಾವಿರ ರೂಪಾಯಿ ಇನ್ಸೆಂಟಿವ್ ಬರಬೇಕು ಆಶಾ ಕಾರ್ಯಕರ್ತರಿಗೆ ನಾವು ಮಾತಾಡಿದೀವಿ ಅಂತ ಹೇಳ್ತೀರಿ.
ಇದ್ರೆ
ಇನ್ನೊಂದ್ ಕಡೆ ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿ ಅವರು ಫೈನಾನ್ಷಿಯಲ್ ಫಿಸಿಕಲ್ ಮ್ಯಾನೇಜ್ಮೆಂಟ್ ಇಲ್ಲ, ಬ್ಯಾಂಕ್ರಪ್ಟ್ ಆಗ್ಬಿಟ್ಟಿದೆ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಾರೆ. ನೀವು ಹತ್ತು ಸಾವಿರ ಕೊಡ್ತೀವಿ ಅಂತಾರೆ. ಯಾವ ತರ ಸರ್?
ಈಗ ಅವ್ರಿಗೆ ಎಂಟು ಸಾವಿರ ಕೊಡ್ತಾ ಇದ್ದೀವಿ, ಅದನ್ನ ಹತ್ತು ಸಾವಿರ ರೂಪಾಯಿ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ ಸೇರಿ ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿ. ಒಂದು ವೇಳೆ ಹತ್ತು ಸಾವಿರ ತಲುಪಲಿಲ್ಲ ಅಂತಂದ್ರೆ ಅವ್ರಿಗೆ ನಾವು ಸರ್ಕಾರ ಕೊಡ್ತೀವಿ. ಅವ್ರ ಇನ್ಸೆಂಟಿವ್ಸ್ ಎಲ್ಲ ಮಾಡ್ತಾರಲ್ಲ, ಅದು ಇಲ್ಲದೆ ಹೋದರೆ ಅವ್ರು ತಲುಪಲಿಲ್ಲ ಅಂತ ನಾವು ಕೊಡ್ತೀವಿ. ಹತ್ತು ಸಾವಿರ ಯಾರು ಸಿಕ್ಕರಲ್ಲ ಅವ್ರಿಗೆ ಕೊಡ್ತೀವಿ.
ಫಿಸಿಕಲ್ ಪೊಸಿಷನ್ ಹೆಂಗಿದೆ ಸರ್?
ಸರ್, ಈಗ
ಹಾಂ, ಚೆನ್ನಾಗಿದೆ, ಯಾರು ಚೆನ್ನಾಗಿಲ್ಲ ಅಂತ ಹೇಳಿದ್ರು.
ಫಿಸಿಕಲ್ ಪೊಸಿಷನ್ ಹೆಂಗಿದೆ?
ಮೈಸೂರಿನಲ್ಲಿ ಈಗ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಒಂದು ರಸ್ತೆಗೆ ಹೆಸರಿಡೋ ವಿಚಾರ ದೊಡ್ಡ ಚರ್ಚೆಗಿದೆ, ನೀವು ಇದುವರೆಗೂ ಮಾತಾಡಿಲ್ಲ.
ನಾನು ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ. ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತ ಆಗಲಿ, ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದೆ.
ಅಲ್ಲ ಸರ್, ಈಗ ನಿಮ್ಮ ವಿಚಾರ ಇಟ್ಕೊಂಡು ನಿಮ್ಮ ಹೆಸರು ಇಟ್ಕೊಂಡು ಈ ಪರವಿರೋಧ ಚರ್ಚೆ ಇದೆ.
ಮೈಸೂರು ಯೂನಿವರ್ಸಿಟಿಯವರು ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದ್ರು ನನಗೆ ಬೇಡ ನನಗೆ ಅಂತಂದ್ರೆ, because doctor doctorate ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತಂದ್ರೆ.
ನಿಮ್ಮ ಸಲಹೆ ಅಲ್ಲ ಸರ್, ನಿಮ್ಮ ಹೆಸರು ಇಟ್ಕೊಂಡು ಇಷ್ಟು ರಾಜಕಾರಣ ನಡೀತಾ ಇದೆ, ನಿಮ್ಮ ಅಭಿಪ್ರಾಯ ಏನು ಸರ್?
ಆ
ನಿಮ್ಮ ಹೆಸರು ವಿಚಾರದಲ್ಲಿ ಇಷ್ಟು ರಾಜಕಾರಣ ನಡೀತಾ ಇದೆ
ಅದಕ್ಕೆ ಬೇರೆ ಹೆಸರಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ.
ಸರ್, ಇದು ಚಾಮರಾಜನಗರದಲ್ಲಿ ಚಾಮರಾಜನಗರದಲ್ಲಿ
ಸರ್. ಅಲ್ಲಿ ಸರ್, ಅಲ್ಲಿ ಯಾಕಂದ್ರೆ ಅಲ್ಲಿ ಸರ್ ನಿಮಿಷ, ಆ ರಸ್ತೆಗೆ ಅಲ್ಲಿಂದ ದೇವಸ್ಥಾನದಿಂದ ರಾಯಲ್ ಸರ್ಕಲ್ ಯಾವುದೇ ರೀತಿಯಾದ ಹೆಸರಿಲ್ಲ ಸರ್. ಆ ರಸ್ತೆಗೆ ಹೆಸರಿಡಬೇಕು ಅಂತ
ನನಗೇನು ಗೊತ್ತೂ ಇಲ್ಲ, ನಾನು ಕೇಳೂ ಇಲ್ಲ, ಯಾರುವೆ ನನ್ನ ಜೊತೆ ಮಾತಾಡೂ ಇಲ್ಲ, ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ. ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ.
ಸರ್, ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಮಾಡ್ಬೇಕಂತಿದ್ರೆ ಅದೇನು ಕನ್ಫ್ಯೂಷನ್ ಏನಿದೆ ಸರ್? ಅದೇ ಡೇಟ್ಗೆ ನಡೆಯುತ್ತಾ ನಿಮಗೆ?
No confusion. February ಹದಿನೈದನೇ ತಾರೀಕು ನಡೀತದೆ ಅಲ್ಲಿ.
ಸರ್, ಈಗ ಉದ್ದೇಶ ಅದ್ರ ಸ್ಪೆಷಾಲಿಟಿ ಏನಿರುತ್ತೆ ಸರ್?
ಎಲ್ಲ ಕಡೆ ಮಾಡ್ತಾ ಇದೀವಿ ಈಗ.
ಅಲ್ಲ, ಸ್ಪೆಷಲ್ ಆಗಿ ಏನಾದ್ರು ಇರುತ್ತೆ ಅಂತ ಈ ಸ್ಥಳದಲ್ಲಿ ಮಾಡೋ ಕಾರಣಕ್ಕಾಗಿ ಇಲ್ಲಿನ ಜನ ಹೆಚ್ಚೆಲ್ಲ ನಿರೀಕ್ಷೆ ಮಾಡ್ಬೋದಾ ಅಂತ
ಏನ್ ಸ್ಪೆಷಲ್ ಅಂದ್ರೆ ಏನಯ್ಯ, ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ, ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಎಲ್ಲ ಸಮಸ್ಯೆಗಳಿಗೂ ಅಲ್ಲ.
ಸರ್? ಸರ್, ಇವತ್ತು ರಾಜು ಕಪೂರ್ ಅವರು ಸರ್ ಸರ್ ಪ್ರಿಯಾಂಕ್ ಸರ್ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ರಾಜು ಕಪೂರ್ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ ಸರ್. ಇವತ್ತು ರಾಜು ಕಪೂರ್ ಅವರು ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ ಸರ್.
ಯಾರು? ರಾಜು?
ರಾಜು ಕಪೂರ್ ಸರ್, ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಇವತ್ತು ಹಾಜರಾಗಿದ್ದಾರೆ ಸರ್ ನ್ಯಾಯಾಧೀಶರ ಮುಂದೆ.
ಹಾ ಹಾ ಆಯ್ತು, ಕಾನೂನು ಕಾನೂನು ಮುಂದೆ ಎಲ್ಲರೂ ಸಮಾನರಲ್ಲ, ಆ ಥರ ಆಗ್ಲೇಬೇಕಲ್ಲ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.